ನಾವು ವಾಪಸ್ ಕೃಷ್ಣನ ಧಾಮಕ್ಕೆ ಹೋಗಬೇಕು ಅಥವಾ ಗೋಲೋಕ vrindavan ವೈಕುಂಠಕ್ಕೆ ಹೋಗ್ಬೇಕಂತ ಹೇಳಿದ್ರೆ ಗುರು ಮುಖಾಂತರ ಮಾತ್ರ ಹೋಗಬೇಕು. ಸೊ ನಮ್ಮ ಗುರು ಮಹಾರಾಜ್ಗಳಿದ್ದಾರೆ, ಅವರ ಗುರು Srila Prabhupada ರು, ಅವರ ಗುರು ಭಕ್ತಿ ಸಿದ್ಧಾಂತ ಸರಸ್ವತಿ ಠಾಕೂರ್, ಅವರ ಗುರು ಗೌರಕಿಶೋರ್ ದಾಸ್ ಬಾಬಾಜಿ, ಅವ್ರ ಗುರು ಭಕ್ತಿ ವಿನೋದ್ ಠಾಕೂರ್, ಅವ್ರ ಗುರು ಜಗನ್ನಾಥ ದಾಸ್ ಬಾಬಾಜಿ. ಇದು srila Prabhupada ಸಮಾಧಿ ಸಮಾಧಿ ಮಂದಿರಲ್ಲಿ ಇವಾಗಿದ್ದೀವಿ. ಹರೇ ಕೃಷ್ಣ. ಅವರ ಗುರು ಬಲದೇವ್ ವಿದ್ಯಾಭೂಷಣ್, ಅವರ ಗುರು ವಿಶ್ವನಾಥ್ ಚಕ್ರವರ್ತಿ ಠಾಕೂರ, ಅವರ ಗುರು ನರೋತ್ತಮ್ ದಾಸ್ ಠಾಕೂರ್, ಅವರ ಗುರು ಜೀವ ಗೋಸ್ವಾಮಿ, ಅವರ ಗುರು ಕೃಷ್ಣದಾಸ್ ಕವಿರಾಜ್ ಗೋಸ್ವಾಮಿ, ಅವರ ಗುರು ರಘುನಾಥ್ ದಾಸ್ ಗೋಸ್ವಾಮಿ, ಅವರ ಗುರು ರಘುನಾಥ ಭಟ್ಟ ಗೋಸ್ವಾಮಿ, ಅವರ ಗುರು ಗೋಪಾಲ ಭಟ್ಟ ಗೋಸ್ವಾಮಿ, ಅವರ ಗುರು ಸ್ವರೂಪ್ ದಾಮೋದರ ಗೋಸ್ವಾಮಿ, ಅವರ ಗುರು ಶ್ರೀಲ ರೂಪ ಗೋಸ್ವಾಮಿ. ಅದಕ್ಕೆ ನಮ್ಮನ್ನ ರೂಪಾನುಗಾಸ್ ಅಂತ ಹೇಳೋದು. ರೂಪ ಗೋಸ್ವಾಮಿಗಳಿಗೆ ಗುರುಗಳಾಗಿದ್ದವರು ಶ್ರೀ ಚೈತನ್ಯ ಮಹಾಪ್ರಭು, ಅದ್ವೈತಾಚಾರ್ಯ ಮತ್ತು ನಿತ್ಯಾನಂದ ಪ್ರಭು. ಅವರ ಗುರು ಬಂದು ಈಶ್ವರಪುರಿ. ಇಲ್ಲಿ ನೂರ ಎಂಟು ಲೋಟಸ್ಗಳಿದೆ. ನೂರ ಎಂಟು ಲೋಟಸ್ಸು, ನೂರ ಎಂಟು ಜಪ, ಒಂದು ರೌಂಡ್ ಜಪ ಮಾಡ್ತಾ ಮಾಡ್ತಾ ವಾಪಸ್ಸು ಗೋಲೋಕ vrindavan ಕ್ಕೆ ಹೋಗುವಂಥದ್ದು. ಈಶ್ವರಪುರಿಗಳ ಗುರು ಬಂದು ಮಧ್ವೇಂದ್ರ ಪುರಿ. ಮಧ್ವೇಂದ್ರ ಪುರಿನೇ ರಾಧಾಕೃಷ್ಣ ವರ್ಷಿಪ್ನ ಇಂಟ್ರೊಡ್ಯೂಸ್ ಮಾಡಿದಂಥವ್ರು. ಅವರ ಗುರು ಲಕ್ಷ್ಮೀಪತಿ, ಅವರ ಗುರು ಶ್ರೀಪಾದ್ ವ್ಯಾಸ ತೀರ್ಥರು, ಹಂಪಿಲಿದ್ದಂಥವ್ರು. ಅವರ ಗುರು ಬ್ರಹ್ಮಣ್ಯ ತೀರ್ಥರು, ಅವರ ಗುರು ಪುರುಷೋತ್ತಮ ತೀರ್ಥರು, ಅವರ ಗುರು ಜಯಧರ್ಮ ತೀರ್ಥರು, ಅವರ ಗುರು ರಾಜೇಂದ್ರರು, ಅವರ ಗುರು ವಿದ್ಯಾನಿಧಿ ತೀರ್ಥರು, ಅವರ ಗುರು ಧ್ಯಾನನಿಧಿ ತೀರ್ಥರು.
ಕೆಳಗಡೆ Prabhupada ರಥೋತ್ಸವ, ಅಮೆರಿಕದಲ್ಲಿ ನಡೆದಂಥ ರಥೋತ್ಸವದ್ದು ವಿಗ್ರಹಗಳನ್ನ ಇಟ್ಟಿದ್ದಾರೆ. ಅವರ ಗುರು ಬಂದು ಜ್ಞಾನ ಸಿಂಧು, ಅವರ ಗುರು ಬಂದು ಜಯತೀರ್ಥರು. ಇವರನ್ನ ಟೀಕಾಚಾರ್ಯರಂತರೂ ಕೂಡ ಕರೀತಾರೆ. ಅವರ ಗುರು ಅಕ್ಷೋಭ್ಯ ತೀರ್ಥರು. ಇವರು ಬಂದು ಮಧ್ವಾಚಾರ್ಯರು ಕೋಣ ಆಗಿದ್ದಂಥವ್ರು. ಅವರ ಗುರು ಮಧ್ವಾಚಾರ್ಯ ಮಧ್ವ ತೀರ್ಥರು, ನರಹರಿ ತೀರ್ಥರು, ಪದ್ಮನಾಭ ತೀರ್ಥರು. ಪದ್ಮನಾಭ ತೀರ್ಥರು ಬಂದು ಡೈರೆಕ್ಟ್ ಡಿಸೈಪಲ್ ಆಫ್ ಶ್ರೀಪಾದ್ ಮಧ್ವಾಚಾರ್ಯ. ಮಧ್ವಾಚಾರ್ಯರು ಬಂದು ದೀಕ್ಷೆ ತಗೊಂಡಿದ್ದು, ಅಂದರೆ ಶಿಕ್ಷೆ ತಗೊಂಡಿದ್ದು ವ್ಯಾಸತೀರ್ಥರ ಹತ್ರದಿಂದ. ವ್ಯಾಸತೀರ್ಥರು ಬಂದು ನಾರದ ಮುನಿಗಳ ಹತ್ರದಿಂದ. ನಾರದ ಮುನಿಗಳಿಗೂ ಗುರುವಾಗಿದ್ದವರು ಬ್ರಹ್ಮದೇವರು. ಬ್ರಹ್ಮದೇವರಿಗೆ ಗುರುವಾಗಿದ್ದವರು ಕೃಷ್ಣ ಪರಮಾತ್ಮ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ.